ಇದು ಐವತ್ತು ಲೀಟರ್ ಅಂದ್ರೆ ಇದು ಇದೇ ಪ್ರಕಾರ ಎಲ್ಲ ಇದೇ ಥರ ಅದಾವ್ರಿ ಇವು ಇದ್ರೊಳಗೆ ರೀ.
ಹಾಂ,
ಇದ್ರನ್ನ ನಾವು ಐದು ವರ್ಷ ಗ್ಯಾರಂಟಿ, ಐದು ವರ್ಷ ವಾರಂಟಿ ಕೊಡ್ತೇವೆ ಕರ್ನಾಟಕ ಎಲ್ಲ ಕಡೆ.
ಟೂ ಇನ್ ಒನ್ ಇದೆಯಾ ಏನೋ ಬರೇ ಎಲೆಕ್ಟ್ರಿಕ್?
ತ್ರೀ ಇನ್ ಒನ್ ಇದೆ ಸರ್ ಇದು.
ತ್ರೀ
ಸುಮಾರು ಎಂಟು ವರ್ಷದಿಂದ ಗೊಮಟೇಶ್ವರಂ ಬಾಯ್ಲರ್ನ ಯೂಸ್ ಮಾಡ್ತಾ ಇದ್ದೀವಿ. ಇವತ್ತಿನವರೆಗೂ ತುಂಬ ಒಳ್ಳೆ ಕಂಡೀಷನಲ್ಲಿದೆ. ಏನು ಸರ್ವಿಸ್ ಅಂತೇಳಿ ಇವತ್ತಿನವರೆಗೂ ಯಾವುದು ಮೇಂಟೆನೆನ್ಸ್ ಬಂದಿಲ್ಲ. ಸೊ ಸಣ್ಣ ಪುಟ್ಟ ಏನಾರ ಇದ್ರೂ ಕೂಡ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ವೆಲ್ ಹಾರ್ಟೆಡ್ ಪೀಪಲ್ ಇದ್ದಾರೆ.
ಇದೆಯಾ?
ಬಾಯ್ಲರ್ ಇದೆ, SOLAR ಇದೆ, ಮತ್ತು ಕರೆಂಟ್ ಮೇಲಿಂದ ನಮ್ಮದು ಒಲೆಗಳಿವೆ.
ಹಾಂ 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 ಓಕೆ, ಹೋಮ್ ಡೆಲಿವರಿ ಕೊಡ್ತೀರಾ?
ಹಾಂ, ಅದರೊಳಗೆ ಹೋಮ್ ಡೆಲಿವರಿ ಹಾಂ ಫ್ರೀಯಾಗಿ ಕೊಟ್ಟು ಬಿಡ್ತೇವೆ.
ಹಾಂ
ಅವ್ರಿಗೆ ಟ್ರೈ ಮಾಡಿ ಡೆಮೋ ಮಾಡಿ ತೋರಿಸಿ ನಾವು ಬರ್ತೀವಿ ರೀ.
ಹಾಂ
ನಮಸ್ತೆ, ನನ್ನ ಹೆಸರು ಬಾಬು ಐತವಾಡೆ, ಅಳಗವಾಡಿ, ರಾಯಬಾಗ್ ತಾಲೂಕು, ಬೆಳಗಾವಿ ಡಿಸ್ಟಿಕ್.
ಓಕೆ,
ನಮ್ಮ ಸಂಸ್ಥೆಯಲ್ಲಿ ಈ ಬಾಯ್ಲರ್ ಎಮ್ ಎಸ್ ಬಾಯ್ಲರ್ ಇದು ಇದು ಎಮ್ ಎಸ್ ಬಾಯ್ಲರ್.
ಹಾಂ ಹಾಂ ಓಕೆ
ಇದ್ರೊಳಗೆ ಎರಡು ವೆರೈಟಿ ಅದಾವ್ರಿ. ಇದ್ರಾಗ ನಮ್ಮದು ತಿಕ್ ಥಿಕ್ನೆಸ್ ಮೇಲೆ ಎರಡು ಕೊಡ್ತೇವೆ ರೀ ಬಾಯ್ಲರ್. ಈ ನಂತರ ಇದು eight M M thickness boiler thickness boiler
okay eight M M thickness. So ಇದೇನು ಮೆಟಲ್ನ ಏನು ಸರ್, ಸ್ಟೀಲ ಇವೆಲ್ಲ?
ಇದು ಇವು ಎರಡು ಎಮ್ ಎಸ್ ರೀ, M S boiler.
M S.
ಹಾಂ, ಇದ್ರೊಳಗೆ ನೀವು ಕಚ್ಚಾ ವಸ್ತುಗಳು ಯಾವುದೇ ಉರಿಸ್ಬೋದ್ರಿ.
ಓಕೆ, ಹಾಂ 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 ಹಾಂ
ಈ ನಂತರ ಇದು ಸೀಮ್ಲೆಸ್ ಬಾಯ್ಲರ್. ಈ ಸೀಮ್ಲೆಸ್ ಬಾಯ್ಲರ್ ಏನೈತ್ರಿ, ಇದು ಗ್ಯಾಸ್ ಮೇಲೆ ನಾವು ಯೂಸ್ ಮಾಡ್ಬೋದು, ಎಲೆಕ್ಟ್ರಿಕಲ್ ಮೇಲೆ ಯೂಸ್ ಮಾಡ್ಬೋದು.
ಓಕೆ
ಈ ಥರ ನಾವು ಎಲೆಕ್ಟ್ರಿಕಲ್ ಬರ್ತೇವೆ.
ಓಕೆ ಸೊ ಅದೇ ಯಾವ ಥರ ಸರ್, ಯಾವ ಥರ ಯೂಸ್ ಮಾಡಬೇಕಾಗತ್ತೆ ಇದನ್ನ?
ಇದು ಕಚ್ಚಾ ವಸ್ತುಗಳು ನಾವು ಯಾವುದೇ ಯೂಸ್ ಮಾಡಿಕೊಂಡು ನಾವು ಉರಿ ನಾವು ಮಾಡ್ಬೋದು ಇದ್ರೊಳಗೆ.
ಹಾಂ, ಇಲ್ಲಿ
ಏಳು ನಿಮಿಷನಾಗ ನೀರು ಕಾಯ್ತೈತ್ರಿ ಇದು.
ಬರೀ ಏಳು ನಿಮಿಷದಲ್ಲೇ?
ಹಾಂ, ಬರೀ ಏಳು ನಿಮಿಷದಲ್ಲಿ ನೀರು ಹೀಟ್ ಆಗುತ್ತೆ ರೀ ಇದು.
ಓಕೆ ಸರ್, ಇದು ಈಟ್ ಇದು ಮೀಟ್ರ್ ಹಾಕಿರೋ ಉದ್ದೇಶ ಏನು ಸರ್?
ಇದ್ರೊಳಗಡೆ ಇದು ಗೇಜ್ ಕಾಟರ್, ಇದು ಮೀಟರ್ ನೀರು ಕಾದನ್ ತೋರಿಸ್ತೈತ್ರಿ ಇದು ಎಷ್ಟು ಕಾತೈತೆ ಅನ್ನೋದು.
ಎಷ್ಟು ನೀರು ಕಾದಿ ಅಂತ ತೋರಿಸುತ್ತೆ.
ಹಾಂ, ತೋರಿಸ್ತೈತ್ರಿ ಇದ್ರೊಳಗೆ.
ಹಾಂ ಹಾಂ
ಇದ್ರೊಳಗೆ ಸಿಕ್ಸ್ ಎಮ್ ಎಮ್ ಟೆನ್ ಎಮ್ ಎಮ್ ಇದ್ರೊಳಗೆ ಬರ್ತಾರೆ.
ಹಾಂ ಹಾಂ
ನಮ್ಮ ಸ್ಟೇನ್ಲೆಸ್ ಸ್ಟೀಲ್ ಒಳಗೆ ಈ ಥರ ಬರ್ತಾವೆ. ಇದು ಸ್ಟೇನ್ಲೆಸ್ ಸ್ಟೀಲ್ ರೀ ಸರ್ ಇದು.
ಓಕೆ,
ಇದಕ್ಕೆ ಆಯುಷ್ ಏನೇನು ರಸ್ಟ್ ರಸ್ಟ್ ಬರಲ್ಲ ಇದು.
ಹಾಂ ಹಾಂ
ಇದು ಯಾವ ಕಾಲಕ್ಕೂ ರಸ್ಟ್ ಬರಂಗಿಲ್ಲ. ಬರೀ ಏಳು ನಿಮಿಷನಾಗ ನೀರು ಕಾಯ್ತಾರೆ ಇದು.
ಬರೀ ಏಳು ನಿಮಿಷದಲ್ಲಿ.
ಹಾ, ಕುಡಿಯೋಕೆ ಯೋಗ್ಯವಾಗಿ ಸಿಗುತ್ತಾರೆ ಇದು.
ಹಾಂ, ಮಲ್ಟಿ ಟೂಲು ಅಂದರೆ?
ಇದು ಮಲ್ಟಿ ಟ್ಯೂಬ್ ಬಾಯ್ಲರ್ ಇದು. ಮಲ್ಟಿ ಟ್ಯೂಬ್ ಅಂದ್ರೆ ಒಳಗಡೆ ನಾಲ್ಕು ಟ್ಯೂಬ್ಗಳು ಇರ್ತಾವೆ.
ಓಕೆ
ಆ ಟ್ಯೂಬ್ದಿಂದ ನಾಲ್ಕೇ ನಿಮಿಷನಾಗ ನೀರು ಹೀಟಾಗಿ ಬರ್ತಾರೆ ಇದ್ರೊಳಗೆ.
okay okay
ಈ ಥರ್ಮೋಕೋಲ್ ಬಾಯ್ಲರ್ ಇದು. ಹಾ, ಒಮ್ಮೆ ನೀರು ಬಿಸಿ ಮಾಡಿದ್ರೆ ಏಳರಿಂದ ಎಂಟು ತಾಸು ನೀರು ಆರಲ್ಲ ಇದು ಇದ್ರೊಳಗೆ.
thermocol boiler. ಹಾಂ ಹಾಂ ಹಾಂ
ಇದು ಚೌಕ್ ಎಸ್ಪೆಟ್ ಬಾಯ್ಲರ್ ಅಂತ ಬರ್ತಾರೆ ಇದು.
ಓಕೆ ಸರ್,
ಇದು ಇದು ಯಾರಿಗೆ ಸ್ಟ್ಯಾಂಡ್ ಇರಲ್ಲೋ ಆ ಥರ ಯೂಸ್ ಮಾಡೋರಿಗೆ ಇದು.
ಹಾಂ ಹಾಂ ಓಕೆ ಓಕೆ
ಈ ಥರ ನಾವು ಮ್ಯಾನುವಲ್ ಕೊಡ್ತೇವ್ರಿ. ಇದ್ರೊಳಗೆ ಸಿಂಟೆಕ್ಸ್ ಯಾರು ಇಲ್ಲ ಅವ್ರು ಇದ್ರೊಳಗೆ ನೀರು ಹಾಕೊಂಡು ಈಚೆಗೆ ನೀರು ತಕ್ಕೋದು.
ಓಕೆ ಹಾಂ ಓಕೆ
ಇದು ಇದು ಅದೇ ಥರ ಪೌಡರ್ ಕೋಟಿಂಗ್. ಇದು ಮೇಲ್ಗಡೆ ಪೌಡರ್ ಕಟಿಂಗ್ ಮಾಡೋದ್ರಿಂದ ನಾವು ನೀರು ಆರಬಾರ್ದಂಗೆ ನಾವು ಕೋಟಿಂಗ್ ಮಾಡಿದ್ದೀವಿ ಇದಕ್ಕೆ.
ಹಾಂ ಓಕೆ
ಮತ್ತೆ ಜಂಗ್ ಬರಬಾರ್ದಂಗೆ ಇದು ಮಾಡ್ಕೊಂಡಿವ್ರಿ.
ಹಾಂ,
ಇದು ಐವತ್ತು ಲೀಟರ್ದಾಗ ಎಸ್ ಎಸ್ ಬಾಯ್ಲರ್ ಸಿಗುತ್ತಾರೆ ಇದ್ರೊಳಗೆ.
ಐವತ್ತು ಲೀಟ್ರಲ್ಲೇ?
ಹಾಂ ರೀ, ಆಯ್ತಾ.
ಹಾಂ ಹಾಂ,
ಲಾಸ್ಟ್ ನಮಗೆ ಟ್ವೆಂಟಿ ಫೈವ್ ಲೀಟರ್ ಒಳಗೆ ಸಿಗುತ್ತೆ ರೀ.
ಬರೀ ಟ್ವೆಂಟಿ ಫೈವ್ ಲೀಟ್ರಲ್ಲಿ.
ಹಾಂ, ಇಲ್ಲಿ ಇದೆ ಟ್ವೆಂಟಿ ಫೈವ್ ಲೀಟರ್ ಸರ್.
ಹಾಂ,
ಇದು ಅರವತ್ತು ಲೀಟರ್ ಬಾಯ್ಲರ್. ಇದು ಪೌಡರ್ ಕೋಟಿಂಗ್ ಬಾಯ್ಲರ್.
ಓಕೆ ಓಕೆ,
ಇದಕ್ಕೆ ಕಚ್ಚಾ ವಸ್ತುಗಳಂದ್ರೆ ನೀವು ಏನು ಎಷ್ಟಾದ ತ್ಯಾಜ್ಯ ವಸ್ತುಗಳು ಏನು ಬೇಕಾದ್ರೂ ಉರಿಸ್ಬೋದು ಇದು.
ಏನೇನು ಸರ್ ತ್ಯಾಜ್ಯ ವಸ್ತುಗಳು?
ಪ್ಲಾಸ್ಟಿಕ್ ಒಂದು ಬಿಟ್ಟು ಎಲ್ಲ ಉರಿಸ್ಬೋದು.
ಸೌದೆಗಳು.
ಸೌದೆಗಳು, ಮತ್ತು ಮೆಕ್ಕೆ, ಮತ್ತು ಚಿಪ್ಪುಗಳು, ತೆಂಗಿನ ನಾರು, ಕಟ್ಟಿಗೆ, ಏನು ನೀವು ಉರಿಯುವಂಥ ವಸ್ತುಗಳು ಎಲ್ಲ ಉರಿಸ್ಬೋದು.
ಹಾಂ ಹಾಂ, ತೆಂಗಿನ ಚಿಪ್ಪು. ಹಾಂ ಹಾಂ,
ಪ್ಲಾಸ್ಟಿಕ್ ಒಂದು ಬಿಟ್ಟು ಎಲ್ಲ ಉರಿಸ್ಬೋದು. ಇದು ಆ ಪ್ಲಾಸ್ಟಿಕ್ ಅಂದ್ರೆ ವಾಯು ಮಲಿನ ಒಂದು ಆಗ್ತದೆ ಒಂದನೇ ಪ್ಲಸ್.
ಪ್ಲಾಸ್ಟಿಕ್ ಏನು ಕೂರಿಸ್ಬಾರ್ದು ಸರ್? ಕರೆಕ್ಟು, ಹೌದು.
ಮತ್ತು ಎರಡನೇದು ನಮ್ಮ ಈ ಟ್ಯೂಬ್ಗಳಿಗೆ ಎಲ್ಲ ಕಡೆ ಗಂಜ್ ಹಾಕಿ ಕುಂಡಿರ್ತೈತಿ.
ಹಾಂ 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 ಓಕೆ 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 ಹಾಂ
ಹಾ, ಅದರಿಂದ ನೀರು ಲೇಟ್ ಆಗ್ಬೋದು. ಇದು ಅರವತ್ತು ಲೀಟರ್ ನೀರು ಒಂಬತ್ತು ನಿಮಿಷದಲ್ಲಿ ನಮ್ಗೆ ಹೀಟ್ ಆಗ್ತೈತಿ ರೀ ಹೊರಗಡೆ.
ಓಕೆ ಓಕೆ ಹಾಂ ಹಾಂ ಹಾಂ
ಹಾ, ಮನ್ಯಾಗ ಒಂದು ಹನ್ನೆರಡು ಮೆಂಬರ್ ಇದ್ರಂದ್ರ ಅರವತ್ತು ಲೀಟರ್ ನೀರು ನಾವು ತಗೋಬೋದ್ರಿ ಇದ್ರ.
ಓಕೆ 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 ಹಾಂ ಹಾಂ
ಇದು ಐವತ್ತು ಲೀಟರ್ ಅಂದ್ರೆ ಇದು ಇದೇ ಪ್ರಕಾರ ಎಲ್ಲ ಇದೇ ತರ ಅದಾವ್ರಿ ಇದ್ರೊಳಗ್ರಿ.
ಹಾಂ
ಇದ್ರನ್ನ ನಾವು ಐದು ವರ್ಷ ಗ್ಯಾರಂಟಿ, ಐದು ವರ್ಷ ವಾರಂಟಿ ಕೊಡ್ತೇವೆ.
ಐದು ವರ್ಷ ಗ್ಯಾರಂಟಿ, ಐದು ವರ್ಷ ವಾರಂಟಿ.
ಐದು ವರ್ಷ ವಾರಂಟಿ ಕೊಡ್ತೇವೆ.
ಓಕೆ.
ಇದ್ರೊಳಗೆ ಏನೋ ಸರ್ವಿಸ್ ಅಂದ್ರೆ ನಾವು ಮಾಡಿ ಕೊಟ್ಟು ಬಿಡ್ತೇವೆ.
ಹಾಂ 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 ಹಾಂ
ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಹಾ ನಾವು ರೈತರಿಗಾಗಿ ಕೊಡ್ತಾ ಇದ್ದೇವೆ. ಅದ್ರಾಗಿ ಧಾರವಾಡ ಕೃಷಿ ಮೇಳ ಅದ್ರೊಳಗೆ ಹೆಚ್ಚಿನ ರೀತಿಗೆ ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ಕೋತೀವಿ ನಾವು ರೈತರಿಗೆ.
ಓಕೆ ಸರ್, ನನಗೆ ಎಲ್ಲಾದರೂ ಒಂದು ಡೆಮೋ ಪೀಸ್ ತೋರಿಸೋಕ್ಕಾಗುತ್ತಾ ನಿಮ್ಗೆ ಈಗ?
ಡೆಮೋ ಪೀಸ್ ನಿಮಗೆ ಎಲೆಕ್ಟ್ರಿಕಲ್ದು ತೋರಿಸ್ಬೋದಾ, ವುಡ್ ಇದ್ರೊಳಗೆ ತೋರಿಸ್ಬೋದ್ರಿ ನಿಮ್ಗೆ?
ಯಾವುದಾದ್ರೂ ಓಕೆ ಸರ್.
ಈಗ ಎಲೆಕ್ಟ್ರಿಕಲ್ ಐತ್ರಿ, ಬರ್ರಿ ನೋಡೋಣ. ಕಾದಿದ್ದು ಬರ್ತಾವ್ರಿ ನೀರು ನಿಮಗೆ.
ಓಕೆ ಸರ್. ಸರ್ ಹೇಳಿ ಸರ್, ಡೆಮೋ ತೋರಿಸಿ ಸರ್ ಯಾವ ಥರ ಅಂತ.
ಸರ್ ಇದು ಎಲೆಕ್ಟ್ರಿಕಲ್ ಈಗ ಆಲ್ರೆಡಿ ಆನ್ ಇದೆ ಇದು ಇದ್ರೊಳಗಡೆ.
ಓಕೆ. ಹಾಂ
ಇದು ಇಲ್ಲಿ ನೋಡ್ರಿ, ಇದು ಮೀಟರ್ ಬಂದಿದೆ ಈಗ ನಮ್ಮ ಹೀಟಿಂಗ್ ಟೆಂಪ್ರೇಚರ್ ಮೀಟರ್ ಇದ್ರಿ.
ಫಾರ್ಟಿ, ಹೌದು, ಫಾರ್ಟಿ ಫೈವ್ ಇದೆ.
ಹಾ, ಇದ್ರೊಳಗೆ ನಮ್ದು ಸಿಂಟ್ಯಾಕ್ಸ್ ಇಲ್ದವ್ರಿ, ಇದ್ರೊಳಗೆ ನಾವು ನೀರು ಹಾಕ್ ತಣ್ಣೀರು ಇದ್ರೊಳಗೆ ಕನೆಕ್ಷನ್ ಹಾಕ್ಬೇಕ್ರಿ ಇದು.
ಹಾಂ ಹಾಂ ಓಕೆ.
ಹಾ, ಬಿಸಿ ನೀರು ನಮಗೆ ಇಲ್ಲಿ ಕೊಡ್ತಾರೆ.
ಬಿಸಿ ನೀರಲ್ಲಿ ಬರುತ್ತೆ.
ಹಾ, ಇದ್ರೊಳಗೆ ಹದಿನೆಂಟು ನಿಮಿಷ ತಗೋತೈತ್ರಿ ಐವತ್ತು ಲೀಟರ್ ನೀರು ಕಾಯುವ ಇಲ್ಲ ನಿಮಿಷ.
ಹಾಂ, ಐವತ್ತು ಲೀಟ್ರ್ ಬರೀ ಹದಿನೆಂಟು ನಿಮಿಷಕ್ಕೆ.
ಹಾ, ಅದೇ ಇದ್ರ ಕಟ್ಟಿಗೆ ಮೇಲೆ ಆದ್ರೆ ಏಳು ನಿಮಿಷ ತಗೋತೈತ್ರಿ ನೀರು ಕಾಯಿ, ಏಳು ನಿಮಿಷ ತಗೋತೈತಿ.
ಹಾಂ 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 ಕಟ್ಗೆ ಮೇಲೆ ಆದರೆ ಏಳೇ ನಿಮಿಷ. ಹಾಂ ಹಾಂ ಹಾಂ
ಇದ್ರ ಈ ಕಾಯಿಲ್ ಇದ್ರದ್ದು ಕಾಯಿಲ್ ಇಲ್ಲಿ ಜೋಡ ಬರ್ತದೆ.
ಸರ್, ಕಾಯಿಲೆಲ್ಲಿರುತ್ತೆ ಸರ್ ಇದಕ್ಕೆ?
ಇಲ್ಲಿ ಇಲ್ಲಿ ಇಲ್ಲಿದೆ ನೋಡಿ ಸರ್.
ಹಾಂ, ಕಾಯಿಲೆಲ್ಲಿದೆ.
ಹಾ, ಇದ್ರೊಳಗೆ ಇದ್ರ ಲೈನ್ ಕರೆಂಟ್ ಏನು ಬರಲ್ಲ, ಇದು ಏನಿಲ್ಲ, ಏನು ಏನೂ ಇರಲ್ಲ.
ಓಕೆ. ಸೊ ಶಾಕ್ ಹೊಡಿಯೋದು ಆ ಥರ ಏನಾಗಲ್ಲ. ಹಾಂ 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 ಸರ್, ಬಿಸಿ ಇದೆ ಸ್ವಲ್ಪ, ಇನ್ನೂ ಬಿಸಿ ಆಗುತ್ತಾ ಇಷ್ಟೇನಾ?
ಹಾ, ಇನ್ನ ಇನ್ನ ಬಿಸಿ ಆಗತ್ತೆ ಅರವತ್ತು ಡಿಗ್ರಿ ಸೆವೆಂಟಿ ಡಿಗ್ರಿ
ಹಾಂ ಹಾಂ ಓ, ನೀರು ಹೀಟ್ ಆದಷ್ಟು ಅದು ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಬಟ್ ಯಾವುದೇ ರೀತಿ ಶಾಕ್ ಹೊಡಿಯೋದು ಆ ಥರ ಇಲ್ಲ.
ಹಾ ಬರುತ್ತೆ. ಏನು ಏನೂ ಇಲ್ಲ.
ಹಾಂ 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 ಸೊ ಇದು ಟೂ ಇನ್ ಒನ್ ಇದೆಯಾ ಏನೋ ಬರೇ ಎಲೆಕ್ಟ್ರಿಕ್?
ತ್ರೀ ಇನ್ ಒನ್ ಇದೆ ಸರ್ ಇದು.
ತ್ರೀ ಒನ್ ಅಂದರೆ?
ಗ್ಯಾಸ್ ನಾವು ಗೊಬ್ಬರ ಗ್ಯಾಸ್ ಇರುತ್ತಲ್ಲ ರೈತರ ಮನೆಯಲ್ಲಿ, ಆ ಗೊಬ್ಬರ ಗ್ಯಾಸನ್ನು ಬರ್ನರ್ ಅದ್ರೊಳಗೆ ಇಡ್ಬೋದು, ಅದನ್ನು ಅಡಿಷನ್ ಮಾಡಿ ಕೊಡ್ತೇವೆ.
ಓಕೆ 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 ಹಾಂ
ಮತ್ತು ಎರಡನೇದು ಎಲೆಕ್ಟ್ರಿಕಲ್. ತೋಟದ ಮನೆಗಳು ಇದ್ರಂದ್ರೆ ಕಸ ಕಡ್ಡಿ, ತೆಂಗಿನ ನಾರು, ಈ ಜುಟ್ಟು ಮೇಲೆ ಎಲ್ಲ ಉಪ ಉತ್ತಮ ಅಂದ್ರೆ ಕಟ್ಟಿಗೆ ಹಾ, ವೇಸ್ಟೇಜ್.
ಹಾಂ ಓಕೆ. ಕಟ್ಟಿಗೆದು. ಸೊ ಮಳೆ ಬಂದು ಕಟ್ಟಿಗೆ ನೆಂದಿದ್ರೆ ಆರಾಮಾಗಿ ಇನ್ನೂ ಎರಡು ಆಪ್ಷನ್ ಇರುತ್ತೆ ಇದಕ್ಕೆ, ಇಲ್ಲಾಂದ್ರೆ ಕಟ್ಟಿಗೆಲಿ ಆರಾಮಾಗಿ ಕಾಸ್ಕೋಬೋದು.
ಹಾ, ಆರಾಮ್ ಮಾಡ್ಬೋದು. ಏನೋ ಇಲ್ಲದವ್ರು ಅಂದ್ರೆ ಈ ಥರ ಆಪ್ಷನ್ ಮಾಡ್ಕೋಬೋದು.
ರೈತರು ಆಗ್ಬೋದು, ಬೇರೆ ಕಸ್ಟಮರ್ ತಗೊಂಡೋಗ್ತಾರೆ. ಸೊ ಏನಾದರೂ ಸರ್ವಿಸ್ ಇರುತ್ತಾ, ಮತ್ತೆ ಅವ್ರು ಯಾವ ರೀತಿ ನೋಡ್ಕೋಬೇಕಾಗತ್ತೆ, ಏನು ಯಾವ ರೀತಿ ಪ್ರೋಸೆಸ್ ಇರುತ್ತೆ?
ಈ ಸರ್ ನಮ್ಮ ಬಾಯ್ಲರ್ ನಾವು ಏನಿದ್ರೆ ಹತ್ತು ವರ್ಷ ವಾರಂಟಿ ಗ್ಯಾರಂಟಿ ಕೊಟ್ಟಿರ್ತೀವಿ.
ಹತ್ತು ವರ್ಷ.
ಹಾ, ಐದು ವರ್ಷ ಗ್ಯಾರಂಟಿ, ಐದು ವರ್ಷ ವಾರಂಟಿ ಕೊಟ್ಟಿರ್ತೀವಿ.
ಹಾಂ ಹಾಂ
ಆ ಗ್ಯಾರಂಟಿ ಮುಗಿದ್ರು ಲೋಕಲ್ ಏನು ಸರ್ವಿಸ್ ಇದ್ರೆ ನಾವು ರಿಪ್ಲೇಸ್ ಮಾಡ್ಕೋತೀವಿ ನಮ್ಮ ಬಾಯ್ಲರ್.
ಓಕೆ, ನೀವು ರಿಪ್ಲೇಸ್ ಮಾಡ್ಕೊಡ್ತೀರಾ?
ಹಾ, ಇಪ್ಪತ್ತು ವರ್ಷ ಬಾಯ್ಲರ್ ಇದ್ರು ನಾವು ರಿಪೇರ್ ಮಾಡ್ಕೋತೇವ್ರಿ.
ಹಾಂ ಹಾಂ
ಅವ್ರ ಎಕ್ಸ್ಚೇಂಜ್ ಆಫರ್ ನಾವು ಮಾಡ್ಕೊಂಡು ನಾವೇ ಕೊಡ್ತೇವ್ರಿ.
ಹಾಂ ಹಾಂ
ಇವ್ರೇ ನಮ್ಮ ಬಾಯ್ಲರ್ ತಗೊಂಡಾರ ಈಗ ಆಲ್ರೆಡಿ.
ಹಾಂ ಹಾಂ
ಇವ್ರನ್ನ ಒಂದು ಮಾತು ಕೇಳೋಣ್ರಲ್ಲ.
ಸರ್ ನಮಸ್ತೆ
ಹೇಳಿ ಸರ್, ನೀವು ಬಾಯ್ಲರ್ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾರಾ?
ಸರ್. ಸುಮಾರು ಎಂಟು ವರ್ಷದಿಂದ ಗೊಮಟೇಶ್ವರಂ ಬಾಯ್ಲರ್ನ ಯೂಸ್ ಮಾಡ್ತಾ ಇದ್ದೀವಿ. ಇವತ್ತಿನವರೆಗೂ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಏನು ಸರ್ವಿಸ್ ಅಂತ ಹೇಳಿ ಇವತ್ತಿನವರೆಗೂ ಯಾವುದು ಮೇಂಟೆನೆನ್ಸ್ ಬಂದಿಲ್ಲ. ಸೊ ಸಣ್ಣ ಪುಟ್ಟ ಏನಾರ ಇದ್ರೂ ಕೂಡ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ. ವೆಲ್ ಹಾರ್ಟೆಡ್ ಪೀಪಲ್ ಇದ್ದಾರೆ. ತುಂಬಾ ಕಸ್ಟಮರ್ ಅಂತ ಟ್ರೀಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಬಾಂಧವ್ಯ ಬೆಳೆಸ್ಕೊಂಡು ಟ್ರೀಟ್ ಮಾಡ್ತಾರೆ. ಸೊ ಸರ್ವಿಸ್ ಕೂಡ ಅಷ್ಟೇ ಚೆನ್ನಾಗಿ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ, ಬಂದು ತಗೋಬಹುದು ಸರ್. ಬಂದವರಿಗೆ ಎಲ್ಲರೂ ತಗೊಳ್ಳಿ ಅಂತ ಹೇಳೋದು ಗೊಮ್ಮಟೇಶ್ವರ ಬಾಯ್ಲರೇ ತಗೊಳ್ಳಿ ಸರ್.
ಕಸ್ಟಮರ್ಗೆ ಮತ್ತೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ?
ಸರ್, ನಮ್ಮ ಪ್ರಾಡಕ್ಟ್ ಹೆಂಗಿದೆ ಸರ್, ಹದಿನೈದು ವರ್ಷ ಆಯ್ತು ನಾವು ಇಲ್ಲಿ ಕೃಷಿ ಮೇಳಕ್ಕೆ ಬರಕ.
ಹಾ,
ಹದಿನೈದು ವರ್ಷ ಆಗ ಹಾ ನಾನೇ ಬರ್ತೀನಿ.
ಹದಿನೈದು ವರ್ಷ. ಓಕೆ. ಹಾ,
ಆ ಪ್ರತಿಯೊಂದು ಒಂದು ಕೃಷಿ ಮೇಳಕ್ಕೆ ಬಂದಾಗ ಆರ್ನೂರು ಐದ್ನೂರು ಬಾಯ್ಲರ್ ನಾವು ಸೇಲ್ ಮಾಡೇ ಕೊಟ್ಟಿದ್ದೇವೆ ಕೃಷಿ ಮೇಳದಲ್ಲಿ.
ಕೃಷಿ ಮೇಳದಲ್ಲೇ?
ಹಾ, ನಾಲ್ಕು ದಿನದಲ್ಲಿ.
ಹಾ ಹಾ
ಇಷ್ಟುವರೆಗೆ ಯಾವುದೋ ರೈತರು ನಮಗೆ ನಮ್ಗೆ ಅದು ಪ್ರಾಬ್ಲಮ್ ಆಗಿದೆ, ಇದು ಪ್ರಾಬ್ಲಮ್ ಆಗಿದೆ, ಏನೋ ಬಂದ ಏನೋ ತಕರಾರು ಮಾಡಿಲ್ಲ.
ಹಾ ಹಾ ಹಾ
ಎಲ್ಲರೂ ಒಳ್ಳೇದು ಬಂದೈತೆ ಅಂತ ಹೇಳ್ತಾರೆ, ನಾಲ್ಕು ಮಂದಿನ ಕರ್ಕೊಂಬರ್ತಾರೆ.
ಹಾ ಹಾ
ಹಾ, ಇನ್ನೂವರೆಗೆ ಯಾವುದೋ ನಾವು ಪ್ರಾಬ್ಲಮ್ ಆಗುವ ಥರ ಕೊಟ್ಟಿಲ್ಲ.
ಓಕೆ.
ಸರ್ವಿಸನ್ನು ಅಷ್ಟು ಫಾಸ್ಟ್ ಇಟ್ಟಿದ್ದೇವೆ ರೀ.
ಹಾ ಹಾ ಹಾ.
ಹಾ, ಸರ್ವಿಸನ್ನು ಬರಲ್ಲ, ಬಂದ್ರೂ ನಾವು ಫಾಸ್ಟ್ ಮಾಡ್ತೀವಿ.
ಸೊ ಇನ್ನು ಇನ್ ಕೇಸ್ ಏನಾದ್ರು ಸ್ಪೇರ್ಗಳು ಹೋಗ್ಬೋದು ಅದ್ರೊಳಗೆ, ಇಲ್ಲ ಏನೋ ಮೇಂಟೆನೆನ್ಸ್ ಬರ್ಬೋದು, ಅದೆಲ್ಲ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀರಾ?
ಅಲ್ಲೆಲ್ಲ ನಾವು ಆಫೀಸ್ಗಳು ಮಾಡಿದ್ರು. ಗೋಕುಲ್ ರೋಡ್ ಹುಬ್ಳಿ ಒಳಗೆ ಒಂದು ಮಾಡ್ಕೊಂಡಿವ್ರಿ, ಬೈಲಹೊಂಗಲ್ದಾಗ ಒಂದು ಐತ್ರಿ, ಆಯ್ತಾ, ನಾವು ಶ್ರವಣ ಬೆಳಗೊಳದಾಗ ಒಂದು ಮಾಡ್ಕೊಂಡಿವ್ರಿ.
ಹಾ ಹಾ ಹಾ
ಅಲ್ಲೆಲ್ಲ ಆ ಥರ ನಾವು ಆಫೀಸ್ಗಳು ಮಾಡ್ಕೊಂಡೇವ್ರಿ ಆ ಸರ್ವಿಸ್ ಕೊಡಾಕ.
ಹಾ ಹಾ
ಈ ತಿರುಪತಿಯಲ್ಲಿ ನಾವು ತಿರುಪತಿ ಒಳಗೆ ಸ್ಟಾರ್ಟ್ ಮಾಡಿದೇವ್ರಿ.
ಓಕೆ.
ಹಾ, ಧರ್ಮಸ್ಥಳ ಒಳಗೆ ರೀ, ಎಲ್ಲ ಥರ ಒಂದು ಒಬ್ಬ ಒಂದೊಂದು ಕಡೆ ಇದಾವೆ.
ಹಾ ಹಾ ಹಾ
ಅಲ್ಲೆಲ್ಲ ನಾವು ಸರ್ವಿಸ್ ಕೊಡಕ್ ಬಂದೀವ್ರಿ ಇನ್ಕಸ್ತಕ.
ಓಕೆ.
ಹೌದು,
ಸೊ ನಿಮ್ಮ ಪ್ರಾಡಕ್ಟಲ್ಲಿ ಯಾವುದು ಜಾಸ್ತಿ ಮೂವಿಂಗ್ ಇರೋದು, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅತಿ ಜಾಸ್ತಿ ಸಿಮ್ಲೆಸ್ ಪೈಪ್.
ಹಾ, ಓಕೆ, ಇದೆ.
ಹಾ, ಅತಿ ಹೆಚ್ಚಿಗೆ ಹೋಗೋದು ಜನರು.
ಓಕೆ ಸರ್. ಹಾಂ
ಹಾ, ರಸ್ಟ್ ನೀರಿಗೆ ನೀರು ಕಾದಾಗ ರೈತರಿಗೆ ರಸ್ಟ್ ಬರಲ್ಲ, ಜಂಗ್ ನೀರು ಬರಲ್ಲ, ಶುದ್ಧವಾದ ನೀರು ಬರಲ್ಲ.
ಹಾಂ, ಶುದ್ಧವಾದ ನೀರು.
ಹಾ ಹಾ ಎಲ್ಲದಕ್ಕೂ ಯೂಸ್ ಮಾಡಾಕ ವಾಸನೆ ಬರಲ್ಲ.
ಹಾಂ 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 ಓಕೆ.
ಅದೇ ಮೇನ್ ರೈತರಿಗೆ ಬೇಕಾಗಿತ್ತು. ಹಾ, ಏಳು ನಿಮಿಷದಾಗ ನಮಗೆ ನೀರು ಕಾಯ್ತದ್ರಿ.
ಹಾಂ.
ಅದು ಮತ್ತು ಕಡಿಮೆ ಊರೆಲ್ಲ ಉಳಿತಾವ ಅವ್ರಿಗೆ. ಅನಂತರ ಸ್ಪೀಡ್ ಅದನ್ನೇ ಹೆಚ್ಚು ಜನ ಬೇಡ ಬೇಡಿಕೆ ಇದೆ ಕೊಡೋದು.
ಸೊ ಟೋಟಲ್ ಎಷ್ಟು ಪ್ರಾಡಕ್ಟ್ ಇದಾವೆ ಸರ್? ಬಾಯ್ಲರ್ ಬಿಟ್ಟು ಬಾಯ್ಲರ್ ಒಂದೇ ಬೇರೆ ಏನಾದ್ರು ಇದೆಯಾ?
ಬಾಯ್ಲರ್ ಇದೆ, SOLAR ಇದೆ, ಮತ್ತು ಕರೆಂಟ್ ಮೇಲಿಂದ ನಮ್ಮದು ಒಲೆಗಳಿವೆ.
ಹಾಂ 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 ಕರೆಂಟ್ ಒಲೆಗಳು.
ಹಾ, ಅದರೊಳಗೆ ಹಾ ಕರೆಂಟ್ ಒಲೆಗಳು ಈ ಥರ ಮೂರು.
ಹಾಂ ಹಾಂ ಹಾಂ. ಸೊ ಈಗ ನೀವು ಹೇಳಿದ್ರಿ ಹಳ್ಳಿ ಭಾಗದಲ್ಲೆಲ್ಲ ಸೌದೆ ಸಿಗುತ್ತಲ್ಲ, ಯೂಸ್ ಮಾಡ್ಬೋದು. ಸಿಟಿಲಿ ಇರೋರಿಗೆ ಅಡ್ವಾಂಟೇಜ್ ಇದೆಯಾ? ತಗೊಂಡ್ರೆ ಯಾವ ರೀತಿ ಯೂಸ್ ಮಾಡ್ಬೋದು ಇದನ್ನ?
ಸಿಟಿ ಲೆವೆಲ್ಗೆ ಹೆಂಗಿದ್ರೆ ಅವ್ರು ಗ್ಯಾಸ್ ಗ್ಯಾಸ್ ಮೇಲೆ ಯೂಸ್ ಮಾಡ್ಬೋದು.
ಓಕೆ.
ಹಾ, ಅವ್ರದ್ದು three thousand watt line sanction ಇದ್ರೆ ಕಾಯಿಲ್ದವ್ರಿ ನಿಮ್ಗೆ ಕಡಿಮೆ ಕಾಯಿಲ್ ಲೈನ್ ಕರೆಂಟ್ ಸುಡುವಂಥವು, ಅದ್ರ ಮೇಲೆ ಅವ್ರಿಗೆ ಹೀಟ್ ಮಾಡ್ಕೋಬೋದು.
ಹಾಂ, ಓಕೆ ಓಕೆ ಓಕೆ. ಹೀಟ್ ಆಗುತ್ತೆ.
ಹಾ, ಅದೇ ನಾವು ಇನ್ನು ಮುಂದೆ ಬರೋ ದಿನದಾಗ ರೀ ನಾವು SOLAR ಮೇಲೆ ಬಾಯ್ಲರ್ ಒಳಗೆ ನೀರು ಕಾಯುವಂತ ಟೆಕ್ನಿಷಿಯನ್ ಕಂಡು ಹಿಡಿಯತ್ತೀವ್ರಿ ಈಗ.
ಹಾಂ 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 ಹಾಂ.
ಆ ನೀರು ಹಾ ಹೀಟ್ ಆಗಿ ಹೊರಗಡೆ ಬರುತ್ತೆ ಬಿಸಿಲಿನ ಮೇಲೆ.
ಸೋಲಾರಿಂದನೇ ನೀರು ಕಾಯ್ಬೇಕು. ಹಾಂ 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 ಹಾಂ. ಓಕೆ
ಹಾ, ಎರಡನೇದು ಗಾಳಿ ಮೇಲೇನೋ ಫ್ಯಾನ್ ಮುಖಾಂತರ ತಿರುಗಿ ನೀರು ಬರ್ಬೇಕನ್ನೋದು ನಮ್ಮ ವಿಚಾರ ಐತ್ರಿ. ಈಗ ಮುಂದಿನ ವರ್ಷ ಸಕ್ಸಸ್ ಆದ್ರೆ ಒಂದು ಆದಷ್ಟು ಬೇಗ ನಾವು ತುಂಬೋದು.
ಓಕೆ. ನೆಕ್ಸ್ಟ್ ಕೃಷಿ ಮೇಳದಲ್ಲಿ ಡೆಮೋ ಇಟ್ಟಿರ್ತೀರಾ?
ಹಾ, ಇಟ್ಟಿರ್ತೀವಿ.
Okay okay.
ಇಲ್ಲಿ ನಾವು ಬಂದಾಗಿಂದ ನೋಡ್ತಾ ಇದ್ದೀವ್ರಿ, ಎರಡು ದಿವಸ ಆಯ್ತು, ಜನದಟ್ಟಣೆ ಒಂದು ಫುಲ್ ಇದೆ.
ಹಾಂ, ಹೌದು.
ಹಾ, ಆಲ್ರೆಡಿ ಮುನ್ನೂರು ಬಾಯ್ಲರ್ ಒಂದೇ ದಿವಸಕ್ಕೆ ಬುಕ್ಕಿಂಗ್ ಆಗಿದವ್ರಿ. ಈಗ ಮುನ್ನೂರು ಬಾಯ್ಲರ್ ಬುಕ್ಕಿಂಗ್ ಆಗಿ ಹಾ ಮೂರ್ನೂರು ಬಾಯ್ಲರ್ ಬುಕ್ಕಿಂಗ್ ಮಾಡ್ಕೊಂಡಾರ.
ಮುನ್ನೂರು. ಹಾಂ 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 ಹಾಂ.
ಇನ್ನ ನಾಳೆ ಎರಡು ದಿನ ಐತ್ರಿ.
ಇನ್ನೂ ಎರಡು ದಿನ ಇದೆ.
ಹಾ, ಜನ ನಮ್ಗೆ ಜನ ಬೆಂಬಲ ಜಾಸ್ತಿ ಐತ್ರಿ ಇಲ್ಲಿ.
ಓಕೆ ಓಕೆ.
ಹಾ, ಹದಿನೈದು ವರ್ಷದಿಂದ ನಮ್ಮ ಜನ ಬೆಂಬಲ ಜಾಸ್ತಿ ಕೊಡ್ಕೋತ ಬಂದಾರ್ರಿ.
ಹಾಂ.
ಸೊ ಈಗೇನು ಮುನ್ನೂರಲ್ಲಿ ಖಾಲಿ ಆಗಿದೆ, ಮತ್ತೆ ಆರ್ಡರ್ ಮಾಡ್ಕೊಂಡು ಈಗ
ಇಲ್ಲ, ನಾವು ಬುಕ್ಕಿಂಗ್ ಅಷ್ಟೇ ಮಾಡ್ಕೋತೀವಿ ರೀ, ಕಂಟಿನ್ಯೂ ನಂತರ ಕೊಡ್ತೀವಿ ರೀ ಅವ್ರಿಗೆ.
ಹಾಂ, ಹೆಂಗೆ ಡೆಲಿವರಿ ಹೆಂಗಿರುತ್ತೆ ಸರ್?
ಹಾಂ ರೀ.
ಮನೆಗೆ ಕೊಡ್ತೀರಾ?
ಅವ್ರ ಅವ್ರಿಗೆ ಹೆಂಗೈತ್ರಿ, ಅವ್ರು ಇದ್ರ ತಕ್ಕಂಗೆ ರೀ, ಅವ್ರ ರೊಕ್ಕ ಮನೆಯಲ್ಲಿ ಯಾವಾಗ ಇರ್ತಾವು, ಅವ್ರ ರಾಶಿ ಎಲ್ಲ ಆದ ನಂತರ ಅವ್ರು ಯಾವಾಗ ಒಂದೇ ಪೀಸ್ ಆರ್ಡರ್ ಮಾಡ್ರೆ ಒಂದೇ ಪೀಸ್ ಅವ್ರ ಮನೆಗೆ ಕೊಟ್ಟು ಬಿಡ್ತೀವಿ.
ಹಾಂ ಹಾಂ Okay okay home delivery ಕೊಡ್ತೀರಾ?
ಹಾಂ, home delivery ಹಾಂ ಫ್ರೀಯಾಗಿ ಕೊಟ್ಟು ಬಿಡ್ತೀವಿ ರೀ.
ಹಾಂ
ಅವ್ರಿಗೆ ಟ್ರೈ ಮಾಡಿ ಡೆಮೋ ಮಾಡಿ ತೋರಿಸಿ ನಾವು ಬರ್ತೀವಿ ರೀ.
ಹಾಂ ಸೊ ಡೆಮೋ ಎಲ್ಲ ನೀವು ತೋರಿಸ್ಬರ್ತೀರಾ?
ಹಾಂ ರೀ.
ಹಾಂ ಹಾಂ ಯಾವ ರೀತಿ ಯೂಸ್ ಮಾಡಬೇಕು?
ಯಾವ ಯೂಸ್ ಮಾಡಬೇಕು, ಹೆಂಗೆ ಕನೆಕ್ಷನ್ ಮಾಡಬೇಕು, ಎಲ್ಲ ಥರ ನಾವು ಮಾಡಿ ಬರ್ತೀವಿ, ಮಾಡಿ ಬರ್ತೀವಿ.
ಹಾಂ ಹಾಂ ನೀವೇ ಡೆಮೋ ಕೊಟ್ಟು ಬರ್ತೀರಾ? ಓಕೆ. ಇಲ್ಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡ್ಕೊಂಡು ಹೋದ್ರೆ ನೀವು ಏನೋ ಡಿಸ್ಕೌಂಟು ಕೊಡ್ತೀರಾ, ಅದ್ರ ಜೊತೆಗೆ ಇಲ್ಲಿ ಬುಕ್ ಮಾಡ್ಕೊಂಡು ಮನೆಗೆ ಡೆಲಿವರಿ ಕೊಡ್ತೀರಾ?
ಹ್ಞೂ, ಡೆಲಿವರಿನೇ ಕೊಡ್ತೀವಿ ರೀ.
ಕೊನೆಯದಾಗಿ ಯಾರಿಗಾದ್ರೂ ಕಸ್ಟಮರ್ಗೆ, ರೈತರಿಗೆ ಬೇಕು ಅಂದ್ರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ನಮ್ಮದು ಬೆಳಗಾಂ ಡಿಸ್ಟಿಕ್ಕು, ರಾಯಬಾಗ್ ತಾಲೂಕು, ಅಳಗವಾಡಿ ರೀ.
ಓಕೆ
ಗೊಮಟೇಶ್ ನೀರು ಕಾಯಿಸುವ ಟಾಕಿ.
ಓಕೆ
ಹಾಂ, ಪ್ರಜ್ವಲ್ ಐತವಾಡ ರೀ.
ಹಾಂ
Double nine seven double two eight four six seven eight nine six eight six seven zero four six seven eight ಈ ನಂಬರ್ಗೆ ಕಂಟಿನ್ಯೂ.
ಹಾಂ ಹಾಂ okay ಓಕೆ ಎರಡು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಹಾಂ, ಮಾಡ್ಬೋದು.
ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮಗೆ.
ನಮಸ್ಕಾರ.